ಈ ಚುನಾವಣೆಯಲ್ಲಿ Sudhakar ಅವರಿಗೆ ಮತ ಕೊಡಲೇಬೇಕು.
ಇವ್ರು ಹೆಲ್ತ್ ಮಿನಿಸ್ಟರ್ ಆದಾಗ ಕೋವಿಡ್ ಟೈಮಲ್ಲಿ ಎಷ್ಟು ಜನಕ್ಕೆ ಫುಡ್ ಪ್ಯಾಕೇಜಸ್ ಹಂಚಿದ್ದಾರೆ.
ಈ ಸಲ ಅವ್ರನ್ನ ಗೆಲ್ಸ್ಕೊಂಡು ನಮ್ಮ ಋಣ, ನಮ್ಮ ಹೆಣ್ಮಕ್ಳ ಋಣಗಳೆಲ್ಲ ನಾವು ತೀರ್ಸ್ಕೋಬೇಕು.
ಗೆದ್ದೇ ಗೆಲ್ತಾನೆ ಮೋದಿ ಅವ್ರಿಗೆ. ಯಾವ ನನ್ನ ಮಗ ಬರೋದಿಲ್ಲ ಗೊತ್ತಾ? ಹೇಳೋರೆಲ್ಲ ಗಾಂಡುಗಳು ಸರ್.
ಅಭಿವೃದ್ಧಿ ಅಧಿಕಾರಿ ಅಂದ್ರೆ Sudhakar, Sudhakar ಅಂದ್ರೆ ಅಭಿವೃದ್ಧಿ.
ಇವತ್ತಿನ ಸರ್ಕಾರ ಇದೊಂಥರ ಜನಗಳನ್ನ ಮೋಸ ಮಾಡ್ತಾ ಇರೋ ಸರ್ಕಾರ.
ನಮ್ಮ chikkaballapura ಕ್ಷೇತ್ರ ಏನಾಗಿದೆ ಅಂದ್ರೆ ಗಂಡ ಸತ್ತಿರೋ ಮುಂಡೆ ಆದಂಗ ಆಗಿದೆ.
chikkaballapura ಜಿಲ್ಲೆ ಇದೆ ಅಂತ ಗೊತ್ತಾಗಿದ್ದು ಡಾ.Sudhakar ಅವರ ಸಚಿವರು ಆದ್ಮೇಲೆ.
ಇವಾಗ ಕಾಂಗ್ರೆಸ್ ಅವರು ಹಿಂದುತ್ವ ಹಿಂದುತ್ವ ಹಿಂದುತ್ವ, ಏನ್ ಕಾಂಗ್ರೆಸ್ ಅವರು ನಮ್ಮ ದೇಶಕ್ಕೆ ಏನ್ ಮಾಡಿದ್ದಾರೆ?
ಕಾಂಗ್ರೆಸ್ಗೆ ಸುಮ್ಮನೆ ಮತ ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೋಸ್ಕರ ಅವರು ಯೂಸ್ ಮಾಡ್ಕೊಂಟಾರ ನಮ್ಮ ಮುಸ್ಲಿಮ್ಸ್.
ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿ ತಗೊಂಡೋಗ್ತಿದ್ದಾರೆ. ಯಾವುದೇ ಸಮುದಾಯನ ಅವರು ಬೇರ್ಪಡಿಸಿಲ್ಲ. ಎಲ್ಲ ಸಮುದಾಯಗಳಿಗೂ ಏನು ಮಾಡಬೇಕು ಆ ರೀತಿಯ ಎಲ್ಲ ಕಾರ್ಯಗಳು ಮಾಡಿದ್ದಾರೆ. ಕೆಲವು ವಿಚಾರಗಳಿಂದ ಲಾಸ್ಟ್ ಸಮಯ ಸ್ವಲ್ಪ ಹಿನ್ನಡೆ ಆಗಿದೆ ಅಷ್ಟೇ ಹೊರತು ಈ ಸತಿ ಖಂಡಿತವಾಗ್ಲೂ ಅವರೇ ಗೆಲ್ತಾರೆ.
ಈಗ ಕಾಂಗ್ರೆಸ್ ಕಡೆಯಿಂದ ರಕ್ಷಾರಾಮಯ್ಯರು ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮ್ಗೆ ಗೊತ್ತಿಲ್ಲದೆ ಇರೋ ಲೀಡರು, ಒಬ್ಬ ನಾಯಕರು. ನಾವು 10 ವರ್ಷದಿಂದ ಇವರು ಹಿಂದೆ ಆಗಿರ್ಬೋದು ಅಥವಾ ಮುಂದೆ ಆಗಿರ್ಬೋದು ನೋಡಿದ್ದೀವಿ, ಇವರು ಕಾರ್ಯ ಕೆಲಸಗಳೆಲ್ಲ ನೋಡಿದ್ದೀವಿ. ಆದ್ದರಿಂದ ನಾವು Sudhakar ಅವ್ರನ್ನೇ ಪ್ರೇರೇಪಿಸ್ತಾ ಇದ್ದೀವಿ.
ಯಾಕಂದರೆ ಸರ್, ನೀವು ಹೋದ್ಸಲಿ MLA ಎಲೆಕ್ಷನಲ್ಲಿ ಕೆಲವೇ ಅಂತರದಿಂದ ಸೋಲ್ ಕಂಡಿದ್ರು ಅವರು. ಈ ಸಲ MP ಎಲೆಕ್ಷನಲ್ಲಿ ಎಷ್ಟು ಅಂತರದಿಂದ ಗೆಲ್ಬೋದು ಸರ್?
ಖಂಡಿತವಾಗ್ಲೂ 1 ಲಕ್ಷದ ಓಟುಗಳಿಂದ ಆದರೂ ಅವರು ಲೀಡಲ್ಲಿ ಗೆಲ್ತಾರೆ ಸರ್.
ಓಕೆ, MLA ಆಗಿದ್ದಾಗ chikkaballapura ಪೂರಾ ಡೆವಲಪ್ಮೆಂಟ್ ಆಗಿದೆ ಇಲ್ಲ ನಾರ್ಮಲ್ ಆಗಿದೆ?
ಖಂಡಿತವಾಗ್ಲೂ 100 ಭಾಗನೂ ಆಗಿದೆ. ಕೆಲವರು ಯಾರೋ ಗೊತ್ತಿಲ್ಲದೆ ಇರೋರು ಅವರ ವೈಯಕ್ತಿಕ ವಿಚಾರಗಳಿಂದ ಆಗಿಲ್ಲ ಅಂತ ಹೇಳ್ತಿರೋದು. ನೀವೇ ವಿಚಾರಣೆ ಮಾಡಿ ನೋಡಿ, ಮೊದಲಿನ chikkaballapura ಏನು, ಇವತ್ತಿನ chikkaballapura ಏನು. 15 ವರ್ಷಗಳಿಂದ ಗುರುತಿಸೋರೇ ಇರಲಿಲ್ಲ chikkaballapura. ಇವತ್ತು ಪ್ರತಿ ಇಡೀ ಇಂಡಿಯಾದಲ್ಲೇ ಗುರುತಿಸ್ತಾರೆ. ಎಲ್ಲೇ ಹೋದ್ರೂ chikkaballapura ಅಂದರೆ ಓ Sudhakar ಅವರ ಕಾನ್ಸ್ಟಿಟ್ಯೂನ್ಸಿನ ಅಂತ ಕೇಳ್ತಾರೆ. ಅಷ್ಟು ತೊಗೊಂಡೋಗೋದಕ್ಕಿಂತ ಇನ್ನು ಹೆಚ್ಚಿನ ಕೆಲಸ ಯಾರ ಮನೆಗೂ ತೊಗೊಂಡೋಗಿ ದುಡ್ಡು ಕೊಡೋಕ್ಕಾಗೋದಿಲ್ಲ ಸರ್. ಕೆಲಸ ಕಾರ್ಯಗಳಲ್ಲೇ ತೋರಿಸ್ಬೇಕಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳನ್ನೂ ಪೋಸ್ಟ್ಗಳು ಹಾಕೊಂಡು ತಿರ್ಗೋಕ್ಕಾಗೋದಿಲ್ಲ. ಸುಮಾರು ಜನರು ಬಡವರಿಗೆ ಎಲ್ಲರಿಗೂ ಅವರು ಉತ್ತಮವಾಗಿ ನಡ್ಕೊಂಡಿದ್ದಾರೆ ಸರ್ ಇದುವರೆಗೂ.
ಓಕೆ ಸರ್, ಈಗ MLA election ಸೋತಿದ ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ, ಇನ್ನು MLA ಸೋತಿದ್ರೆ ಇನ್ನು MP ಅಲ್ಲಿ ನಾವು ಸೋಲ್ಸೋದೇನು ದೊಡ್ಡದಲ್ಲ ಅಂತ. ಅದಕ್ಕೇನು ಹೇಳ್ತೀರಾ ಸರ್?
ಕೇವಲ ಅದು ಕೆಲವು ವಿಚಾರಗಳಿಂದ ಮಾತ್ರನೇ ಸೋಲುವಾಗಿರೋದು, Sudhakar ಅವರಿಂದ ಸೋಲುವಾಗಿಲ್ಲ. ಅದು ಕೇವಲ ರಾಜ್ಯ ಮಟ್ಟದ ಒಂದು ಕೆಲವು ವಿಚಾರಗಳಿಂದ ಅಲ್ಪಸಂಖ್ಯಾತರ ಬಹುಮತ ಸ್ವಲ್ಪ ಪಡೆದಿರೋದ್ರಿಂದ ಗೆದ್ದಿದ್ದಾರೆ ಹೊರತು Sudhakar ಅವರ ಇದು ವಿರುದ್ಧನೇ ಇಲ್ಲ ಇಲ್ಲಿ.
ನಮ್ಗೆ ಗೊತ್ತಿರೋ ಪ್ರಕಾರ ನಾವು ನಮ್ಗೆ ಓಟ್ ಹಾಕ ಬಂದಾಗಿಂದ ಎಲ್ಲ ನೋಡ್ತಾ ಇದೀವಲ್ಲ, ರೋಡ್ ಆಗಲಿ, ಒಂದು ಮೆಡಿಕಲ್ ಕಾಲೇಜ್ ಆಗಲಿ, ಮತ್ತು ಒಂದು ಏನೇ ಆಗಲಿ ಎಲ್ಲ ಅವರಿಂದಾನೇ ನಮ್ಮ chikkaballapura ಸ್ವಲ್ಪ ಡೆವಲಪ್ಮೆಂಟ್ ಆಗಿರೋದು. ಏನೇ ಆಗಲಿ ಅವರಿಂದಾನೇ ಅಂತ ಅಂದ್ಕೊಂಡಿದ್ದೀವಿ. ಮಾಡ್ತಿದ್ದಾರೆ. ಮೊನ್ನೆ ಎಲೆಕ್ಷನಲ್ಲಿ ಏನೋ ಅವರು ಓಟ್ ಅಂತ ಅವ್ರಿಗೆ ಬಿದ್ದಿದೆ. ಮೊನ್ನೆ ಎಲೆಕ್ಷನಲ್ಲಿ ಸ್ವಲ್ಪ ಏನೋ ಏರುಪೇರಾಗಿ ಸೋತಿರ್ಬೋದು ಅಷ್ಟೇ. MP election ಮಾತ್ರ ಗೆಲ್ಲಬೇಕು ಅಂತ ನಮ್ಮ ಆಸೆ.
ಸರ್, ಹಾಗಾದರೆ ಅವರು MLA ಆಗಿರುವಾಗ ನಿಮ್ಮ chikkaballapura ಅಭಿವೃದ್ಧಿ ಆಗಿದೆಯಾ ಸರ್?
ಅಭಿವೃದ್ಧಿ ಆಗಿದೆ.
ಪಕ್ಕ 100% ಅಭಿವೃದ್ಧಿ ಆಗಿದೆ.
ಈಗ ಕೆಲವರು ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ, MLA ನಾವು ಸೋಲ್ಸಿದೀವಿ, MP ದೊಡ್ಡ ಕಷ್ಟ ಅಲ್ಲ, ಸೋಲ್ಸ್ತೀವಿ ಅಂತ.
ಹೇಳೋರು ಹೇಳ್ಬೋದು, ಅವ್ರವ್ರು ಇದು ಅವ್ರಿಗಿರುತ್ತೆ. ಈಗ ನಾವು ಗೆಲ್ಬೇಕಂತ ನಮಗೂ ಇದೆ, ಅವರು ಅವ್ರು ಗೆಲ್ಬೇಕಂತ ಅವ್ರಿಗಿದೆ. ಅದೇನು ಮಾಡೋಕ್ಕಾಗಲ್ಲ, ರಾಜಕೀಯ ಆದ್ಮೇಲೆ ಇದೆಲ್ಲ ಇದ್ದೇ ಇರುತ್ತೆ. ಅವ್ರ ಪಕ್ಷ ಅವ್ರದ್ದು, ನಮ್ಮ ಪಕ್ಷ ನಮ್ಮದು.
ನಿಮ್ಮ chikkaballapura ದ MP ಯಾರಾಗ್ಬೇಕು ಸರ್?
Sudhakar.
ಏನಕ್ಕೆ ಸರ್ Sudhakar?
ಇವಾಗ ನಮ್ಮ ಕೆರೆ ಕೆರೆಗೆ ರೈತರಿಗೆ ಒಳ್ಳೆ ಫೇವ್ರೇಟ್ ಅವ್ರು ಇದು ಮಾಡಿದ್ದಾರೆ.
ಓಕೆ.
ರೋಡ್ಗಳು ಎಲ್ಲ ಒಳ್ಳೆ ಫೆಸಿಲಿಟೀಸ್ ಮಾಡಿದ್ದಾರೆ. ಕೊರೋನಾ ಟೈಮಲ್ಲೇ ಅವರು ಫೇವ್ರೇಟಾಗಿ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅವರೇ ಓಕೆ.
ಯಾಕೆಂದರೆ MLA ಎಲೆಕ್ಷನಲ್ಲಿ ಸ್ವಲ್ಪ
MLA election ಹೇಳೋಕ್ಕಾಗೋದಿಲ್ಲ, ಅದು ಲೋಕಲ್ಲು. ಈಗ ಇದು ಅದೇನೋ ಹೇಳ್ತಾರಲ್ಲ ಕೆರೆ ಸಮುದ್ರ ಅಂತ, ಆ ಥರ ಇದೆ. ಈಗ ಏನಾದ್ರು ನಮ್ಗೆ Sudhakar ಮುಖ್ಯ
ಸರ್. ಅವರು MP MLA ಮತ್ತು ಮಿನಿಸ್ಟರ್ ಆಗಿದಾಗ ನಿಮ್ಮ chikkaballapura MP develop ಮಾಡಿದ್ದಾರೆ
ಸರ್. ಆಗ ಇದು ಆಶ್ವಾಸನೆ ಇತ್ತಲ್ಲ, 2000 ಬಸ್ ಫೀ, ಬಸ್ ಚಾರ್ಜು, ಅದ್ರಿಗೆ ಆಸೆ ಬಿಟ್ಟು ಜನ ಸ್ವಲ್ಪ ಏರ್ಪೇರ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ಓಪನ್ ಆಗಿ ಅವಾಗಲೂ ನಾವು Sudhakar, ಈಗ Sudhakar.
ಕೆಲವರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಕಡೆಯವರು Sudhakar chikkaballapuraದಲ್ಲಿ ಗೆಲ್ಲಕ್ಕಾಗಲ್ಲ ಅಂತ.
ಆ ಸುಳ್ಳು, Sudhakar ಗೆಲ್ಲಕ್ಕಾಗಲ್ಲ ಅನ್ನೋದು ಸುಳ್ಳು. ಅದು ಭಗವದ್ಗೀತೆ, ಭಗವಂತ ಇದ್ದಾನೆ. ಕೆಲಸ ಮಾಡಿರೋನಿಗೆ ಜನ ಆಶೀರ್ವಾದ ಇರುತ್ತೆ. ಜನ ಆದೇಶ ಮಾಡಿದ್ರೆ ಯಾರೇ ಆಗಲಿ ಗೆಲ್ಲಬೇಕು. ನಾನು ಇವರು ಯಾರು ಮಾಡೋಕ್ಕಾಗೋದಿಲ್ಲ. ಜನ ಆಶೀರ್ವಾದ ಸುಧಾಕರ್ಗೆ.
ನಮಗೆ ಈ ಸತಿ MP ಆಗಬೇಕಂದ್ರೆ BJPಯಿಂದಾನೇ ಆಗಬೇಕು. ಯಾಕಂದರೆ ನಮಗೆ Sudhakar ಅವರು, ಡಾಕ್ಟರ್ Sudhakar ಒಳ್ಳೆಯ ಥರ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು Sudhakarಗೆ ಆಗಬೇಕು ಓಟ್ ಅಂತ. ಆಮೇಲೆ ನಮಗೆ ಮೋದಿ ಮೇಲೆ ಸ್ವಲ್ಪ ಒಲವು ಐತೆ, ಅದಕ್ಕೋಸ್ಕರ ಈ ಸತಿ BJP ಬರೋದೇ ಒಳ್ಳೆಯದು ಅನಿಸುತ್ತೆ.
ಎಷ್ಟು ಲೀಡಲ್ಲಿ ಗೆಲ್ಬಹುದು Sudhakar ಅವರು?
ಒಂದು 4 ಲಕ್ಷ ಲೀಡೆಲ್ಲ ಗೆಲ್ಲೋ ಚಾನ್ಸ್ ಐತೆ. ಎಲ್ಲರೂ BJP ಅಂತಂದು ಹೇಳ್ತಾ ಇದ್ದಾರೆ. ನಮಗೆಲ್ಲ ಸ್ವಲ್ಪ BJP ಮೇಲೆ ಇಂಟ್ರೆಸ್ಟ್ ಐತೆ.
ಓಕೆ. ಈ MP election, last MLA election ಅಲ್ಲಿ ಅವ್ರು ಸೋತ್ರು, ಬಟ್ ಈಗ MP election ಎಷ್ಟು ಭರವಸೆ ಇದೆ ಅವ್ರ ಮೇಲೆ ಗೆಲ್ತಾರೆ ಅಂತ?
ಅವ್ರಿಗೆ ಒಂಥರ ಕರುಣೆ ಇದು, ಜನ ಎಲ್ಲನೂ ಕರುಣೆ ತೋರಿಸ್ತಾ ಇದ್ದಾರೆ. ಯಾಕಂದರೆ ಇವಾಗ ಸ್ವಲ್ಪ ಎಲ್ಲರೂ ಜನ ಎಲೆಕ್ಷನ್ ನೋಡಿಬಿಟ್ಟು ಸ್ವಲ್ಪ ಬೇಜಾರಾಗ್ಬಿಟ್ಟು ಎಲ್ಲನೂ Sudhakar ಮೇಲೆ ಒಲವು ತೋರಿಸ್ತಾ ಇದ್ದಾರೆ.